ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 140ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಕೋಕಾಮುಖ ಅಂದರೆ ಬದರಿ ಕ್ಷೇತ್ರ ಮಹಿಮೆ, ಕೋಕಾಮಂಡಲದ ವಿಷ್ಣುಧಾರ, ವಿಷ್ಣುಪದ, ಸೋಮ, ತುಂಗಕೂಟ, ಅನಿತ್ಯಾಶ್ರಮ, ಅಗ್ನಿಸರೋವರ, ಬ್ರಹ್ಮಸರೋವರ, ಧೇನುವಟ, ಧರ್ಮೋದ್ಭವ, ಕೋಟಿವಟ, ಪಾಪಪ್ರಮೋಚನ, ಯಮಾವ್ಯಸನಕ, ಮಾತಂಗ, ವಜ್ರಭವ, ಶಕ್ರರುದ್ರ, ದಂಷ್ಟಾಂಕುರ, Vishnu ಸರ್ವಕಾಮಿಕಾದಿ ತೀರ್ಥ ಪ್ರಭಾವದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಭೂದೇವಿಯು ಕೇಳುತ್ತಾಳೆ, ದೇವ, ನೀನು ಹೇಳಿದ ಪುಣ್ಯಸ್ಥಳಗಳನ್ನು ಕೇಳಿದುದಾಯಿತು. ಆದರೆ ನಿನಗೆ ಉತ್ಕೃಷ್ಟವಾದೆಡೆ ಯಾವುದು? ನೀನು ಎಲ್ಲಿ ಮೂರ್ತೀಭವಿಸಿದವನಾಗಿರುವೆ? ಯಾವ ಕ್ಷೇತ್ರದಲ್ಲಿ ನಿತ್ಯವೂ ಇರುವೆ? ಭಕ್ತರು ಯಾವ ಸ್ಥಳದಲ್ಲಿ ಮಾಡಿದ ಕರ್ಮವು ಉತ್ತಮವಾದ ಗತಿಗೆ ಕಾರಣವಾಗುವುದು? ಇದನ್ನೆಲ್ಲ ನೀನು ನನಗೆ ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ ಭಕ್ತವತ್ಸಲೆ, ನಾನು ಭಕ್ತರಿಗಾಗಿ ಯಾವ ಸ್ಥಳದಲ್ಲಿ ಇರುವೆನೆಂಬುದನ್ನು ನಿಜವಾಗಿ ಹೇಳುತ್ತೇನೆ. ಆ ಸ್ಥಳಗಳನ್ನು ಕೇಳು. ನಿನಗೆ ಹಿಂದೆಯೇ ನಾನು ಹೇಳಿರುವ ಕೋಕಾಮುಖವೆಂಬ ಕ್ಷೇತ್ರವನ್ನು, ಹಿಮವತ್ ಪರ್ವತದ ಶಿಲಾ ಪ್ರದೇಶವಾದ ಬದರಿ ಕ್ಷೇತ್ರವೆಂಬ ಪ್ರಸಿದ್ಧವಾದೆಡೆಯನ್ನು, ಮ್ಲೇಚ್ಛರಾಜನಿಗೆ ಆಶ್ರಯವಾಗಿರುವ ಲೋಹಾರ್ಗಲವೆಂಬ ಕ್ಷೇತ್ರವನ್ನು ನಾನು ಒಂದು ಕ್ಷಣವೂ ಬಿಡುವುದಿಲ್ಲವೆಂಬುದರಲ್ಲಿ ಸಂದೇಹವಿಲ್ಲ. ವರಾರೋಹೆ, ಆದರೂ ಚರಾಚರಗಳಿಂದ ಕೂಡಿದ ಈ ಜಗತ್ತನ್ನೇ ದೇವಾಲಯ ಸಹಿತವಾದ ನನ್ನ ಸ್ಥಾನವೆಂದು ಭಾವಿಸು. ನಾನು ಎಲ್ಲೆಲ್ಲೂ ಇರುವೆನು. ನಾನಿಲ್ಲದೆಡೆಯನ್ನು ಯಾರೂ ತಿಳಿಯರು.
ದೇವಿ, ನನ್ನ ಕರ್ಮಾಸಕ್ತರಾದ ಯಾರು ನನ್ನನ್ನು, ನನ್ನ ರಹಸ್ಯವಾದ ಸ್ವೇಚ್ಛಾಗತಿಯನ್ನು ತಿಳಿಯುವವರೋ ಅವರು ಬೇಗನೆ ಕೋಕಾಮುಖ ಕ್ಷೇತ್ರವನ್ನು ಸೇರಲಿ. ಶ್ರೀ ವರಾಹದೇವನ ಈ ಮಾತನ್ನು ಕೇಳಿ ಭೂದೇವಿಯು ಸಂತೋಷಗೊಂಡ ಮನಸ್ಸುಳ್ಳವಳಾಗಿ ನೆತ್ತಿಯ ಮೇಲೆ ಕೈಮುಗಿದುಕೊಂಡು ಮುಂದಿನ ಮಾತನಾಡಿದಳು. ಭೂದೇವಿಯು ಹೇಳುತ್ತಾಳೆ, ಲೋಕನಾಥೇಶ, ನನಗೆ ಬಹಳ ಕುತೂಹಲವಾಗಿದೆ. ಎಲ್ಲಕ್ಕಿಂತಲೂ ಕೋಕಾಮುಖ ಕ್ಷೇತ್ರವು ಹೇಗೆ ಶ್ರೇಷ್ಠವೆಂಬುದನ್ನು ನೀನು ನನಗೆ ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಕೋಕಾಮುಖಕ್ಕಿಂತಲೂ ಶುಚಿಯೂ ಶ್ರೇಷ್ಠವೂ ಆದ ಕ್ಷೇತ್ರವಿಲ್ಲ. ಕೋಕಾಮುಖ ಕ್ಷೇತ್ರಕ್ಕಿಂತಲೂ ನನಗೆ ಪ್ರಿಯವಾದ ಸ್ಥಾನವಿಲ್ಲ. ಕೋಕಾಮುಖ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತನಗೆ ಇಷ್ಟವಾದ ಸತ್ಕರ್ಮಗಳನ್ನು ಮಾಡುವವನು ಮತ್ತೆ ಸಂಸಾರಕ್ಕೆ ಹಿಂತಿರುಗುವುದಿಲ್ಲ. ಭೂದೇವಿ, ನೀನು ಯಾವ ಕ್ಷೇತ್ರಗಳನ್ನು ಕೇಳಿರುವೆಯೋ ಅವುಗಳಲ್ಲಿ ಯಾವುದೊಂದು ಕೋಕಾಮುಖಕ್ಕೆ ಸಮವಾಗಿಲ್ಲ, ಮುಂದೆಯೂ ಸಮವಾಗುವುದಿಲ್ಲ. ಮರೆಯಾಗಿ ಅಥವಾ ರಹಸ್ಯವಾಗಿರುವ ಯಾರೂ ಅರಿಯದ ನನ್ನ ಆ ಪರಮಮೂರ್ತಿಯು ಕೋಕಾಮುಖವೆಂಬ ಹೆಸರಿನಿಂದಿದೆ. ಇದನ್ನು ನಿನಗೆ ಹೇಳಿದ್ದೇನೆ. ಭೂದೇವಿಯು ಕೇಳುತ್ತಾಳೆ, ದೇವದೇವ, ಮಹಾದೇವ, ಭಕ್ತರಿಗೆ ಅಭಯವನ್ನು ಕೊಡುವವನೇ, ಕೋಕಾಮುಖ ಕ್ಷೇತ್ರದಲ್ಲಿರುವ ರಹಸ್ಯವಾದ ತೀರ್ಥಾದಿಗಳನ್ನು ಹೇಳು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ದೋಷರಹಿತೆ, ನೀನು ತಿಳಿಯಲು ಬಯಸುವ ಆ ಮನೋಹರವಾದ ಕೋಕಾಮುಖ ಕ್ಷೇತ್ರದಲ್ಲಿರುವ ರಹಸ್ಯ ಸ್ಥಾನಗಳನ್ನು ನಾನು ಸರಿಯಾಗಿ ಹೇಳುತ್ತೇನೆ, ಕೇಳು. ದೇವಿ, ನನ್ನ ಕೋಕಾಕ್ಷೇತ್ರ ಮಂಡಲದಲ್ಲಿ ಜಲಬಿಂದುವೆಂದು ಪ್ರಸಿದ್ಧವಾದ ಪರ್ವತದಿಂದ ಭೂಮಿಗೆ ಧುಮುಕುವ ವಿಷ್ಣುಧಾರೆಯೆಂದು ಹೆಸರುಗೊಂಡ ಒನಕೆಯ ಗಾತ್ರದ ಜಲಪಾತವೊಂದು ಅತಿ ರಹಸ್ಯವಾದುದು. ಅಲ್ಲಿ ಅತಿ ಬಲವುಳ್ಳ ಕರ್ಮವನ್ನು ಮಾಡುವವನು ಸರ್ವಸಂಗವನ್ನು ಪರಿತ್ಯಜಿಸಿ ನನ್ನ ಲೋಕವನ್ನು ಸೇರುವನು.
ಒಂದು ಹಗಲು ರಾತ್ರಿಯೂ ಅಲ್ಲಿ ವಾಸ ಮಾಡಿ ಪ್ರಯತ್ನಪೂರ್ವಕವಾಗಿ ಆ ವಿಷ್ಣುಧಾರೆಯಲ್ಲಿ ಸ್ನಾನ ಮಾಡಬೇಕು. ಅದರಿಂದ ಮನುಷ್ಯನು 1000 ಅಗ್ನಿಷ್ಟೋಮಗಳ ಫಲವನ್ನು ಪಡೆಯುವನು. ಅಲ್ಲದೆ ಅವನು ತಾನು ಮಾಡತಕ್ಕ ಕಾರ್ಯಗಳಲ್ಲಿ ಭ್ರಾಂತಿಯೂ ಅಜ್ಞಾನವೂ ಉಳ್ಳವನಾಗದೆ ಉತ್ತಮ ಫಲವನ್ನು ಪಡೆಯುವನು. ನನ್ನ ಮಾರ್ಗವನ್ನನುಸರಿಸುವ ಶುದ್ಧವೂ ದೊಡ್ಡದೂ ಆದ ವಂಶದಲ್ಲಿ ಹುಟ್ಟುವನು. ಬಳಿಕ ಆ ವಿಷ್ಣುಧಾರೆಗೆ ಹೋಗಿ ಅಲ್ಲಿ ಪ್ರಾಣ ಬಿಟ್ಟು ಈ ನನ್ನ ಪರಮರೂಪವನ್ನು ನೋಡುವನೆಂಬುದರಲ್ಲಿ ಸಂದೇಹವಿಲ್ಲ. ಭೂಮಿ, ಅದೇ ಕೋಕಾಮುಖದಲ್ಲಿ ವಿಷ್ಣುಧಾರೆಯ ಸಮೀಪದಲ್ಲಿ ವಿಷ್ಣುಪದವೆಂಬ ಸ್ಥಳವಿದೆ. varaha ರೂಪದಿಂದ ನಾನು ನೆಲೆಸಿರುವ ಅದನ್ನು ಯಾರೂ ಅರಿಯರು. ದೇವಿ, ರಾತ್ರಿ ಉಪವಾಸವಿದ್ದು ಮಾರನೆಯ ಬೆಳಿಗ್ಗೆ ಆ ವಿಷ್ಣುಪದ ತೀರ್ಥದಲ್ಲಿ ಸ್ನಾನ ಮಾಡುವವನು ನನ್ನ ಭಕ್ತಿಯಲ್ಲಿ ನಿರತನಾಗಿ ಕ್ರೌಂಚ ದ್ವೀಪದಲ್ಲಿ ಹುಟ್ಟುವನು. ಅತಿ ಉತ್ಕೃಷ್ಟವೂ ರಹಸ್ಯವೂ ಆದ ಆ ನನ್ನ ಸ್ಥಳದಲ್ಲಿ ಸರ್ವಸಂಗವನ್ನು ತ್ಯಜಿಸಿ ಪ್ರಾಣವನ್ನು ಬಿಟ್ಟು ನನ್ನ ಲೋಕವನ್ನು ಸೇರುವನು. ವಸುಂಧರೆ, ನಿನ್ನನ್ನು ದಾಡೆಯಿಂದ ಮೀಟಿ ಯಾವ ಸ್ಥಳದಲ್ಲಿ ಎತ್ತಿ ತಂದೆನೋ, ಎಲ್ಲಿ ನಿನ್ನೊಡನೆ ಕ್ರೀಡಿಸಿದೆನೋ ಆ Vishnu ಸರೋವರವೆಂಬುದೊಂದಿದೆ. ಬೆಳಗ್ಗೆ ಅದರಲ್ಲಿ ಸ್ನಾನ ಮಾಡುವವನು ಸರ್ವ ಪಾಪಗಳನ್ನು ಕಳೆದುಕೊಂಡು ನನ್ನ ಲೋಕವನ್ನು ಸೇರುವನು. ನನ್ನ ಕೋಕಾಮಂಡಲದಲ್ಲಿ ಸೋಮತೀರ್ಥವೆಂಬ ಪ್ರಸಿದ್ಧವಾದ ತೀರ್ಥವೊಂದಿದೆ. ಅಲ್ಲಿ ಭೂಮಿಯು 5 ಕಲ್ಲುಗಳಿಂದ ಕೂಡಿ Vishnu ವಿನ ಹೆಸರನ್ನು ಬರೆದಂತಿದೆ. 5 ರಾತ್ರಿ ಅಲ್ಲಿ ವಾಸ ಮಾಡುತ್ತಿದ್ದು ಸ್ನಾನ ಮಾಡುವವನು ನನ್ನ ಮಾರ್ಗವನ್ನು ಅನುಸರಿಸುವವನಾಗಿ ಗೋಮೇಧ ದ್ವೀಪದಲ್ಲಿ ಜನಿಸುವನು. ರಹಸ್ಯವೂ ಅತ್ಯುತ್ತಮವೂ ಆದ ಆ ನನ್ನ ಕ್ಷೇತ್ರದಲ್ಲಿ ಪ್ರಾಣ ಬಿಟ್ಟರೆ ಸರ್ವ ಪಾಪಗಳನ್ನು ಕಳೆದುಕೊಂಡು ಶುದ್ಧಾತ್ಮನಾಗಿ ನನ್ನನ್ನು ಸಂದರ್ಶಿಸುವನು. ನನ್ನ ಆ ಕೋಕಾಮಂಡಲದಲ್ಲೇ ತುಂಗಕೂಟವೆಂದು ಪ್ರಸಿದ್ಧವಾದ ತೀರ್ಥವಿದೆ. ಎತ್ತರವಾದ ಪರ್ವತದಿಂದ ಅಲ್ಲಿ 4 ತೀರ್ಥಧಾರೆಗಳು ಬೀಳುವವು.
5 ರಾತ್ರಿಗಳು ಅಲ್ಲಿ ವಾಸ ಮಾಡುತ್ತಿದ್ದು ಆ ತೀರ್ಥದಲ್ಲಿ ಸ್ನಾನ ಮಾಡುವವನು ಕುಶದ್ವೀಪವನ್ನು ಸೇರಿ ಬಳಿಕ ನನ್ನ ಲೋಕಗಳಲ್ಲಿ ನೆಲೆಸುವನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 140ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.